Sandur ಪಟ್ಟಣದ ಮುಸಾ ಸಾಹೇಬ್ ಹಾಗೂ ಜಹೀರಾಬಿ ದಂಪತಿಗಳ ನಾಲ್ಕನೇ ಮಗನಾದ ಮಾಲ್ದಾರ್ ಬಾಬು ಸಾಹೇಬ್ ಅಲಿಯಾಸ್ ಮದೀನಾ ಬಾಬು ಅವರ ಹುಟ್ಟುಹಬ್ಬವನ್ನು ಬೆಂಬಲಿಗರು ಮತ್ತು ಅಭಿಮಾನಿಗಳು ಹಾಗೂ ಕಾರ್ತಿಕೇಯ ಆಟೋ ಚಾಲಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿಕೊಂಡು 100 ಹಾಸಿಗೆಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು, ಬ್ರೆಡ್ಗಳನ್ನು ನೀಡುವ ಮೂಲಕ ಶುಭಾಶಯ ಕೋರಿ ಆಚರಿಸಿದರು. ಮದೀನಾ ಕನ್ಸ್ಟ್ರಕ್ಷನ್ ಮಾಲೀಕ ಮದೀನಾ ಬಾಬು ತಮ್ಮ ವಾಹಿನಿಯ ಜೊತೆ ಮಾತನಾಡಿ, ಜನತೆಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ, ದೇವರ ಆಶೀರ್ವಾದದಿಂದ ನಾನು ಕೈಲಾದಷ್ಟು 15 ವರ್ಷಗಳಿಂದ ಜಾತಿ ಭೇದವಿಲ್ಲದೆ ಸಮಾಜ ಸೇವೆಯನ್ನು ಮಾಡುತ್ತಿದ್ದೇನೆ. ಹಾಗೆ ಸದ್ಯ ನನ್ನ ಹತ್ತಿರ 12 ವರ್ಷಗಳಿಂದ 70 ಜನರು ಯುವಕರು ಕೆಲಸ ಮಾಡುತ್ತಿದ್ದಾರೆ. ಅಂದಿನಿಂದ ಇಂದಿನವರೆಗೂ ನೀವು ತೋರಿಸುವ ಪ್ರೀತಿ ಮತ್ತು ವಿಶ್ವಾಸವೇ ನನ್ನ ಸ್ಫೂರ್ತಿ. ಸಮಾಜದ ಎಲ್ಲ ವರ್ಗಗಳ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಅವರು ಹೇಳಿದರು.
ವರ್ಷದ ಹುಟ್ಟಿದಬ್ಬ ಬೈ?
ಸಾಹೇಬ್ರೆ ನಮಸ್ಕಾರ. ನಮ್ಮದು 45ನೇ ವರ್ಷದ ಹುಟ್ಟಿದಬ್ಬ.
ಈ ಹುಟ್ಟಿದಬ್ಬದಿಂದಂದು ನಿಮ್ಮ ಪರವಾಗಿ ಕಾರ್ತಿಕೇಯ ಆಟೋ ಚಾಲಕರ ಸಂಘದ ವತಿಯಿಂದ ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿ ನಿಮ್ಮ ಹೆಸರು ಹೇಳಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡೋದು, ಇದಕ್ಕೆ ಏನು ಹೇಳ್ತೀರಿ ತಾವು?
ಇದು ಅವರ ಒಂದು ಅಭಿಮಾನ, ನಮ್ಮಿಂದ ಒಂದು ಅವರಿಗೊಂದು ಒಳ್ಳೇದಾಗೈತೆ ಅಂದರೆ ನಮ್ಮ ಮೇಲೆ ಒಂದು ಅಭಿಮಾನಕ್ಕೋಸ್ಕರ ಅವರು ಬಡವರಿಗೆ ಹೊಲ ಹಂಪಲ ಹಂಚಿದ್ರು. ಅದಕ್ಕೆ ನಾವು ಸಂತೋಷ ಪಡ್ತೀವಿ. ಅವ್ರಿಗೊಂದು ದೇವರು ಅದರಲ್ಲಿ ಒಂದು ಸುಖ ಶಾಂತಿ ಕೊಡಲಿ ಅಂತ ನಾವು ಹಾರೈಸ್ತೀವಿ ಅವರಿಗೆ.
ನೀವು ಇಷ್ಟೊಂದು ಅಭಿಮಾನ ಸಂಪಾದಿಸಿದಿರಲ್ಲವೇ, ಯಾವ ಥರ?
ನೋಡ್ರಿ, ಜೀವನದಾಗ ಒಂದು ಒಳ್ಳೇದಾಗಬೇಕು, ಒಂದು ಇದಕ್ಕೆ ಒಂದು ಸತ್ ಮೇಲೆ ಒಬ್ಬ ಮನುಷ್ಯ ನೆನೆಸ್ಬೇಕಂದ್ರೆ ಕೈಲಾದಷ್ಟು ಮಾಡ್ಬೇಕಾಗುತ್ತೆ. 1 ರೂಪಾಯಿ ನಾವು ದುಡಿತೀವಿ ಅಂದ್ರೆ ಅದರ ಒಂದು 10 ರೂಪಾಯಿ, ಒಂದು 50 ಪೈಸೆನಲ್ಲಿ ಖರ್ಚು ಮಾಡೋ ಅಷ್ಟು ನಮ್ಮ ಗುಣ ನಮಗೆ ದೇವ್ರು ಕೊಟ್ಟಿದ್ದಾನೆ ಮೊದಲಿಂದಾನೆ, ಚಿಕ್ಕವರಿಂದಲಿಂದನೇ. ಯಾಕಂದ್ರೆ ನಾವು ಸಣ್ಣರಿದ್ದಲ್ಲಿಂದ ನಮ್ಮ ತಂದೆ ತಾಯಿ ಒಂದು ಕಷ್ಟ ನೋಡ್ಕೊಂಡು ಆ ಕಷ್ಟಕ್ಕೆ ನಾವು ಜನಕ್ಕೆ ಸ್ಪಂದನೆ ಮಾಡ್ಬೇಕಂತ ಆ ಒಂದು ಅವರು ನಮ್ಮ ತಂದೆ ತಾಯಿ ಒಂದು ಆಸೆ ಇದರಿಂದ ಅವ್ರಿಗೆ ನಾವು ಸಹಾಯ ಸಹಕಾರ ಮಾಡ್ತಾಯಿದ್ದೀವಿ.
ಇವತ್ತು ನಿಮ್ಮ ತಂದೆ ತಾಯಿಗೆ ನಾಲ್ಕನೇ ಮಗ ಆಗಿ ನೀವು ಜನಿಸಿದಿರಿ. ನೀವು ನಾಲ್ಕನೇ ಮಗನ ವಿಶೇಷತೆ ಏನು?
ಯಾಕಂದರೆ ಈಗ ನಮ್ಮ ಫಸ್ಟ್ನವರು ಅವ್ರದ್ದೇ ಅವ್ರದ್ದು ಒಂದು ಗುಣ, ಎರಡನೇ ಆತಂದು ಆತಂದು ಒಂದು ಗುಣ, ಮೂರನೇ ಆತ ನಮ್ಮ ಮುಖ್ಯಾಧಿಕಾರಿ ಆತಂದೇ ಒಂದು ಗುಣ. ಅದು ನಾವು ಏನಂತಾನೆ ಇಲ್ಲ. ಈಗ ನಂದೇನಪ್ಪ ಅಂದರೆ ಅವ್ರು ಮೂವರು ಒಂದು ಕಡೆ ಬಿಟ್ಟರೆ ನಂದು ನಾ ಎಲ್ಲರಿಗೂ ಬೇಕಾದ ಮನುಷ್ಯ. ಅವರು ಅಲ್ಲಿ ಒಂದು ಒಬ್ಬ ಮನುಷ್ಯ ಹೊಟ್ಟೆ ಹಸಿವು ಮಾಡಿದಾನಂದ್ರೆ ನಾನು ಉಪವಾಸ ಇದ್ದು ಅವ್ನಿಗೆ ಬೇಕಾದ್ರೆ ನಾವು ಬದುಕ್ಸೋ ಶಕ್ತಿ ಅವರಿಗೆ ಇದೇ ಗೊತ್ತಿಲ್ಲ. ಅವ್ರಿಗೆ ದೇವ್ರು ಚೆನ್ನಾಗಿಟ್ಟಿದ್ದಾನೆ, ನಮಗೂ ಚೆನ್ನಾಗಿಟ್ಟಿದ್ದಾನೆ. ಒಂದು ಒಳ್ಳೆತನಕ್ಕೆ ಯಾವತ್ತಿಗೂ ನಾನು ನಮ್ಮ ತಂದೆ ತಾಯಿ ಏನು ಹೇಳಿದಾರೆ ಆ ಪ್ರಕಾರ ನಾನು ಮಾಡ್ಕೊಂಡು ಹೋಗ್ತೇನೆ.
ಇವಾಗ ಕೆಲವು ಜನಗಳಿಗೆ ನಿಮ್ಮ ಮೂಲ ಹೆಸರು ಗೊತ್ತಿಲ್ಲ, ಮದೀನಾ ಬಾಬು ಅಂತಕ್ಕಂಥದ್ದೇ ಹೆಸರು ಚಾಲ್ತಿಯಲ್ಲಿದೆ. ಈ ಮದೀನಾ ಬಾಬು ವಿಶೇಷತೆ ಏನು?
ನನ್ನ ಈಗ 2001ರಿಂದ ನನ್ನ ಒಂದು ಕಂಪನಿ ಹೆಸರು ಇದು ಮಾಡಿದೆ, ಮದೀನಾ ಕನ್ಸ್ಟ್ರಕ್ಷನ್ ಅಂತೇಳಿ. ಕೆಲವು ಜನ ಇಲ್ಲಿ ಬಾಬು ಬಾಬು ಅಂತ ಜಾಸ್ತಿ ಜನ ಇರೋದ್ರಿಂದ ಈಗ ನನ್ನ ಒಂದು ಕಂಪನಿ ಒಂದು ಇದರಿಂದ ಮದೀನಾ ಕನ್ಸ್ಟ್ರಕ್ಷನ್ ಹೆಸರು ಬಿಟ್ಬಿಟ್ಟು ಅವ್ರ ಪ್ರೀತಿಯಿಂದ ಒಂದು ಮದೀನಾ ಅಂತೇಳಿ ನನ್ನ ಒಂದು ಪ್ರೀತಿಯಿಂದ ಕರಿತಿದ್ದಾರೆ. ಅದಕ್ಕೋಸ್ಕರ ಮದೀನಾ ಬಾಬಣ್ಣ ಅಂತಲೇ ನಾನು ಯಾವತ್ತಾದರೂ ಗುರುತೆ ಮಾಡಿದೆ. ಬೇರೆ ಹೆಸರು ಬಾಬು ಸಾಬ್ ಅಂತಂದ್ರೆ ಯಾವ ಬಾಬು ಅಂತ ಕೇಳೋದಕ್ಕಿಂತ ಮದೀನಾ ಬಾಬು ಅಂತ ಹೇಳಿದ ತಕ್ಷಣ ಎಲ್ಲರೂ ಅವರು ಒಂದು ಕಿರುಪರಿಚಯ ನನಗೆ.
ಈ ಮದೀನಾ ಬಾಬು ಅಂತಕ್ಕಂಥದ್ದು ಎಲ್ಲೋ ಒಂದ್ ಕಡೆ ತಮ್ಗೆ ಲಕ್ ತಂದು ಕೊಟ್ಟಿದೇನೋ ಅಂತ.
ಅವಾಗಿಂದ ನನಗೊಂದು ದೇವರು ಒಂದು ಆಶೀರ್ವಾದ ಮಾಡಿದ. ಈಗ ಒಂದು 20-22 ವರ್ಷದಿಂದ ಈಗ ನಾನು ಆ ಹೆಸರಿಟ್ಟಿದಾಗಲಿಂದ ಒಂದು ಚೆನ್ನಾಗಿ ಇದೆ. ಒಂದು ದೇವ್ರ ಕೃಪೆ ನಮ್ಮ ಮೇಲಿದೆ, ನಮ್ಮ ತಂದೆ ತಾಯಿ ಆಶೀರ್ವಾದ, ದೇವ್ರ ಕೃಪೆ, ಒಂದು ಸಾರ್ವಜನಿಕರ ಒಂದು ಆಶೀರ್ವಾದ.
ಎಷ್ಟು ವರ್ಷದಿಂದ ತಾವು ಗುತ್ತಿಗೆದಾರರಾಗಿ ಕೆಲಸ ಮಾಡ್ತಾ ಇದ್ದೀರಿ?
ಈ ಒಂದು 22 ವರ್ಷ, 22 ವರ್ಷದಿಂದ ನಾನು ಗುತ್ತಿಗೆದಾರ 2001ರಿಂದ ನಾನು ಮಾಡ್ತಾಯಿದ್ದೀನಿ. ಅವಾಗಲಿಂದ ಸಣ್ಣ ಪುಟ್ಟ ಈಗಲಿಂದನೂ ನನ್ನೊಂದು ಆ ಗುತ್ತಿಗೆದಾರರಿಂದ ಒಂದು ತೃಪ್ತಿ ಏನಿದೆ ಅಂದರೆ ಅದರಿಂದ ಬರೋ ಲಾಭನ ನಾನು ಸಾರ್ವಜನಿಕರಿಗೆ, ಬಡವರಿಗೋಸ್ಕರ ಒಂದು ಮೀಸಲಿಟ್ಟಿರ್ತೀನಿ. ಆ ಮೀಸಲಿಟ್ಟದ್ರಿಂದ ನನಗೊಂದು ಸಂತೋಷ ಆಗುತ್ತೆ. ಈಗ ನಾನು ಒಬ್ಬನೇ ತಿನ್ನೋದಕ್ಕಿಂತ ನಾಲ್ಕು ಜನ ಹಂಚಿ ತಿಂದರೆ ಒಂದು ಒಳ್ಳೇದಲ್ಲ. ಅವರೊಂದು ಆಶೀರ್ವಾದ ನಮ್ಮ ಮೇಲಿದ್ದರೆ 4 ದಿನ ನಾವು ಬದುಕ್ಬೋದು. ಸುಮ್ಮನೆ ನಾನೊಬ್ಬನೇ ಗಳಿಸ್ಕೊಂಡಿರ್ತೀವಿ, ಎಷ್ಟು ಗಳಿಸ್ಕೊಂತೀವಿ, ಸತ್ತರೆ ಯಾರೂ ಒಯ್ಯಲ್ಲ. ಒಂದು ಒಳ್ಳೆತನಕ್ಕೆ ಸತ್ತಾಗ 4 ಜನ ನೆನೆಸ್ತಾರಂದ್ರೆ ಒಂದು ಒಳ್ಳೆತನ ಮಾಡು.
ಈಗ ತಾವು ಗುತ್ತಿಗೆದಾರರ 23 ವರ್ಷದಿಂದ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ತಮ್ಮಿಂದ ಈ ಯುವಕರು, ನಿರುದ್ಯೋಗಿ ಇರ್ತಕ್ಕಂಥ ಯುವಕರು ತಾವು ಕೆಲಸ ಕೊಟ್ಟಿರ್ತಕ್ಕಂಥದ್ದು ಕೇಳ್ಪಟ್ವಿ. ಎಷ್ಟು ಜನ ಕೆಲಸ ಮಾಡ್ತಾರೆ ಬನ್ನಿ?
ಈಗ ನಾನು ಫಸ್ಟಲ್ಲಿ ಒಂದು ಸುಮಾರು 150ರಿಂದ ಇತ್ತು. ಈಗ ನಾನು ಎಲ್ಲರೂ ತೊಗೊಂಡಿದ್ದಾರೆ. ಈಗ ಸದ್ಯ ನನ್ನ ಹತ್ರ ಒಂದು 70 ಜನ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಹೊರಗಿನವರು ಬೇರೆ ಮಾಡ್ತಿದ್ದಾರೆ, ನನ್ನ ಹತ್ರ ಖಾಸಗಿಯಿಂದ ಒಂದು 70 ಜನ ಕೆಲಸ ಮಾಡ್ತಾರೆ. ನನ್ನಿಂದ ಅವ್ರಿಗೆ ನಾನೊಂದು ಗುತ್ತಿಗೆದಾರ ನನ್ನ ಇದಂತ ಹೇಳ್ತಾ ಇಲ್ಲ, ನನ್ನ ತಮ್ಮನವ್ರಿಗಿಂತ ನಾನು ಜಾಸ್ತಿ ಮಾಡ್ತಾಯಿದ್ದೀನಿ. ಅವ್ರಿಗೆ ಆಗೋ ಕಷ್ಟಗಳು, ಅವ್ರಿಗೇನೋ ಬೇಕಾ ಯಾವತ್ತನೋ ಬರಲಿ, ರಾತ್ರಿ ಎಷ್ಟೊತ್ತನೂ ಬರಲಿ, ನನ್ನಿಂದ ಏನು ಬೇಕಿದ್ರೆ ನಾನು ಸಹಕಾರ ಮಾಡ್ತೀನಿ.
ಅವ್ರು ಎಲ್ಲ ರೀತಿಯಿಂದ ಕಷ್ಟಗಳಿಗೆ ಸ್ಪಂದಿಸೋಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹೌದು, ಮಾಡ್ತೇವೆ.
ಈಗ ನೀವು ಇದ್ರ ಜೊತೆಗೆ ಸಮಾಜ ಸೇವೆ ಮಾಡ್ತಾರ ಅಂತ ಹೇಳಿದ್ರು. ಯಾವ ರೀತಿ ಸಮಾಜ ಸೇವೆ ಮಾಡ್ತಾ ಇದ್ರಿ?
ಅಂದರೆ ಆಯಾ ಸಮಾಜಕ್ಕೆ ಏನು ಅವಶ್ಯಕತೆ ಇದೆ ನಾನು ನನ್ನ ಕೈಲಾದಷ್ಟು ನಾನು ಅವ್ರಿಗೆ ಸಹಕಾರ ಮಾಡ್ತೇನೆ. ಈಗ ಗಣೇಶ ಹಬ್ಬ ಬಂದಾಗ ಗಣೇಶ ಚತುರ್ಥಿ ಮಾಡ್ತಾರೆ. ಆಮೇಲೆ ಯಾವ ಬೇರೆ ಫೆಸ್ಟಿವಲ್ ಬಂದಾಗ, ಆಮೇಲೆ ಜಾತ್ರೆಗಳು ಯಾವನ್ನ ಒಂದು ಆ ಊರಲ್ಲಿ ಏನನ್ನ ಜಾತ್ರೆ ವಿಶೇಷತೆ, ಆಮೇಲೆ ಏನನ್ನ ಒಂದು ಊರಿನ ಅವಶ್ಯಕತೆ ಇದ್ದಾಗ ಬರ್ತಾರೆ, ನನ್ನ ಕಡೆಯಿಂದ ಮಾಡ್ತೀನಿ. ಆಮೇಲೆ ನನ್ನಿಂದ ಆಗಲಿದ್ರು ಕೂಡ ನಾನು ಇನ್ನೊಬ್ಬರ ತಗಾದರೂ ಕೂಡ ನಾನು ಇನ್ನೂ ಒಂದು ಬೇರೆ ಯಾವ್ದನ್ನ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ.
ಈಗ ಮದೀನಾ ಬಾಬು ಅಂದರೆ ಏನಂತಾರ, ಸರ್ವ ಸರ್ವ ಜನರನ್ನ ತಮ್ಮ ಹತೋಟಿಗೆ ತಗೊಂಡ್ಬಿಟ್ಟು ಯಾವುದೇ ಕೆಲಸಗಳಾಗಲಿ, ಯಾವುದೇ ಆರೋಗ್ಯ ಆಗಲಿ, ಶಾಲೆ ಆಗಲಿ, ಮತ್ತಿತರ ಯಾವುದೇ ಆದ್ರೂ ಕೂಡ ಸ್ಪಂದಿಸ್ತಕ್ಕಂಥ ಗುಣ ಇದೆ ಅಂತ ಹೇಳ್ತಾರೆ.
ಹೌದು, ಯಾಕಂದರೆ ಪ್ರತಿಯೊಬ್ಬರಿಗೂ ನಾನು ಎಷ್ಟೊತ್ತಿಗೆ ನಾನು ಬರಲಿ, ನಾನು ಸಹಕಾರ ಮಾಡ್ತೀನಿ ಅವ್ರಿಗೆ.
ಏನು ಕೇಳ್ತಾರೆ ಅವರು?
ನಾನು ಇಲ್ಲ ಅಂತ ಯಾವತ್ತಿಗೂ ಕಳ್ಸೋಕೆ ಹೋಗಲ್ಲ. ನನ್ನಿಂದ ಆದರೆ ನಾನು ಆಯ್ತಪ್ಪ ಮಾಡ್ತೀನಿ ಅಂತ, ಇಲ್ಲ ಅಂದ್ರೆ ಅವತ್ತಿನ ಅವತ್ತು ಹೇಳ್ಕೊಳ್ಳಿ. ಯಾಕಂದ್ರೆ ನನ್ನ ಮನೆ ಬಾಗಿಲ ಹತ್ರ ಯಾರೂ ಹಗಲೆಲ್ಲ ಬಂದು ಬಂದು ನಿಂತು ಕರೆಯೋದು, ಅವರಿಗೆ ನಾನು ಆಯ್ತಪ್ಪ ಈಗ ಕೊಡ್ತೀನಿ ತಡಿ ಅಂತ ಆಗಿಂದಾಗೇ ಆಯ್ತಪ್ಪ ನಾನು ತಗೊಂಡೋಗಂತ ಕೊಡ್ತೀನಿ. ಯಾಕಂದ್ರೆ ಅದೊಂದು ಒಂದು ಒಳ್ಳೆ ಗುಣ ನನಗೆ ಕೊಟ್ಟಿದ್ದ. ಈಗ ಕೆಲವು ಮಂದಿ ಏನು ಮಾಡ್ತಾರೆ, ಮನೆಗೆ ಹೋಗ್ತಾರೆ, ತೀರಿಸ್ತಾರೆ, ತೀರ್ಸ ಅಂತಿರೋ ಬುದ್ಧಿ ನಮ್ಮ ಹತ್ರ ಬರಬಾರ್ದು. ನನ್ನಿಂದ ಏನಿದೆ ಅವತ್ತಿಂದ ಅವತ್ತೇ ನಿಮಗೆ ನನ್ನಿಂದ ಆಗುತ್ತಾ ಕೊಡ್ತೀನಿ, ಆಗಲ್ಲ ಅಂತ ಹೇಳಿ ಕಳಿಸ್ತೀನಿ.
ಈಗ ರಾಜಕೀಯ ಏನಾದರೂ ನೀವು ಮುಂದೆ ಏನಾದರೂ ಪಾಲ್ಗೊಳ್ಬೇಕಂತ ಏನಾದರೂ ಇದೆನಾ? ನಿರ್ಧಾರ ಏನಾದರೂ ಮಾಡಿದಾರ?
ನನಗೆ ರಾಜಕೀಯ ಏನಿಲ್ಲ, ನಾನೊಂದು ಪಕ್ಷಕ್ಕೋಸ್ಕರ ಒಂದು ಇದಿಲ್ಲ, ಏನೋ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ನಾನು ಮಾಡಿದೆ. ಅದು ಅವರಿಂದ ನಾನು ಆ ಕಾಂಗ್ರೆಸ್ ಪಕ್ಷದಿಂದ ಇವತ್ತಿನವ್ರಿಗೆ ಯಾವ ರೀತಿ ಸಹಕಾರ ತೊಗೊಂಡಿಲ್ಲ, ತಗೊಳಕ್ಕೂ ಹೋಗಲ್ಲ. ಆ ದೇವ್ರಿನ ಒಂದು ಆಶೀರ್ವಾದ, ಆ ದೇವ್ರಿರೋ ತಕ್ಕನ ಆ ದೇವ್ರಿಗೆ ನಂಬಿದ್ದೀನಿ. ನನ್ನ ಎಷ್ಟು ದಿನ ನನ್ನ ಜೀವ ಇರುತ್ತೆ ಆ ದೇವರು. ನಾನು ಇನ್ನೂ ಪಕ್ಷಕ್ಕೆ ಹೋಗಿ ನನಗೆ ಅದು ಕೊಡಿ ಇದು ಕೊಡಿ ಅಂತ ಯಾರಿಗೂ ಕೇಳಿಲ್ಲ. ಈಗ ನಾನು 15 ವರ್ಷದಿಂದ 20 ವರ್ಷದಿಂದ ರಾಜಕೀಯದ ವಿಷಯದಾಗ ಹೋಗ್ತೀನಿ. ನನ್ನ ಆಶ್ರಯೋಜನೆ ಇಲ್ಲಿ ಏನಿದೆ, ಆ ಆಶ್ರಯೋಜನೆಗೆ ನಾನು ಯಾವ ಕಾರ್ಯಕ್ಕೆ ಸಹಕಾರ ಮಾಡಿ ಆ ಜನ ನನಗೆ ನನ್ನ ಇದು ಹೋಗ್ತಾರೆ. ಇವತ್ತು ಮದೀನಾ ಬಾಬು ಹೇಳ್ಯಾನ ಅಂತಂದ್ರೆ ಯಾರೂ ತಿರಸ್ಕಾರ ಮಾಡಲ್ಲ. ಆ ಪಕ್ಷದಿಂದ ಇದು ಮಾಡ್ತಿದ್ದೀನಿ. ಇವತ್ತು ಕಾಂಗ್ರೆಸ್ಸಿಂದ ಆದರೂ ಕೂಡ ನಾನು ಕಾಂಗ್ರೆಸ್ಸಿಂದ ಇವತ್ತುವರೆಗೆ ಆಯಿತು, ಅವ್ರ ಮಂತೆ ಹೋಗಿಲ್ಲ, ಅವ್ರಿಗೆ ನಾನು ಇನ್ನೂವರೆಗೂ ಕೇಳಿಲ್ಲ. ನನ್ನಿಂದ ಅವತ್ತು ಆ ಪಕ್ಷಕ್ಕೆ ನಾನು ಸಹಕಾರ ಮಾಡ್ತೀನಿ. ಅವ್ರು ಬಂದು ನನಗೆ ಹೇಳ್ತಾರಂತ ಹೇಳಕ್ಕೆ ಹೋಗಿಲ್ಲ. ಅವ್ರು ಬರಲಿ ಬಿಡಲಿ, ಆ ನನ್ನೊಂದು ಹುಟ್ಟಿದಲ್ಲಿಂದ ಆ ಪಕ್ಷಕ್ಕೆ ನಾನು ಹಿಂದೆ ಇದ್ದೀನಿ, ಆ ಹಿಂದೆ ನಾನು ಕೆಲಸ ಮಾಡ್ತೀನಿ.
ಅಲ್ಲ, ಮುಂದೆ ಏನಾದರೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಏನಾದ್ರು ಸ್ಪರ್ಧೆ ಮಾಡ್ಬೇಕಂತ ಏನಾದ್ರು ನಿರ್ಧಾರ ಇದೆನಾ?
ಇಲ್ಲ ಇಲ್ಲ ಇಲ್ಲ, ರಾಜಕೀಯ ವಿಷಯ ನಾನು ಯಾವತ್ತೂ ಹೋಗೋಕ್ಕೆ ಹೋಗಲ್ಲ.
ರಾಜಕೀಯ ಬೇಡ ಅಂತೀರ?
ರಾಜಕೀಯದಿಂದ ಏನು ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇದೆ, ನನಗೆ ಬೇಡ, ಸಾಕು, ಇಷ್ಟೇ. ನಮಗೆ ಒಂದು ಒಳ್ಳೆಯ ನೆಮ್ಮದಿ ಸಿಕ್ಕೈತೆ. ಅದರಿಂದ ನೆಮ್ಮದಿ ಹಾಳಾಗುತ್ತೆ ಹೊರತು ಒಂದು 4 ಜನದಿಂದ ಸಹ ಇದ್ದಿದ್ರೆ ಅದೊಂದು ತೃಪ್ತಿ. ಯಾಕಂದ್ರೆ 4 ಜನ ಹೋಗ್ತಾರೆ ನೆನೆಸ್ತಾರಲ್ಲ, ಅದೇ ಒಂದು. ಈ ರಾಜಕೀಯ ಇದ್ದು ಸೇವೆ ಮಾಡೋಕೊಂಬೋದು ಏನಿಲ್ಲ, ರಾಜಕೀಯ ಬಿಟ್ಟು ಸೇವೆ ಮಾಡೋದು ಒಳ್ಳೇದು.
ಈಗ ಸಮಾಜ ಸೇವೆ ಮಾಡ್ಬೇಕಂತೇಳಿ ಯಾಕೆ ನೀವು ಬಯಸಿದ್ರಿ?
ಯಾಕಂದ್ರೆ ಈಗಿನ ಜನ ವ್ಯವಸ್ಥೆ ನೋಡಿದರೆ ಭಾಳ ಇದೆ, ಬಡವರಿದ್ದಾರೆ. ಆ ಬಡವರಿಗೋಸ್ಕರ, ಯಾಕಂದರೆ ರಾಜಕೀಯದವರು ಸುಮ್ಮನೆ ಆಶ್ವಾಸನೆ ಕೊಟ್ಟು ಹೋಗ್ಬಿಡ್ತಾರೆ. ಈಗ ನಮ್ದು ಆಶ್ವಾಸನೆ ಕೊಡಲ್ಲ, ನಮ್ಮ ಹತ್ರ ಇದ್ದ ಅವತ್ತು ಇದು ಮಾಡ್ತಾರೆ. ಯಾಕಂದರೆ ಕಡು ಬಡವರು ಭಾಳ ಜನ ಇದ್ದಾರೆ. ಆ ಕಡು ಬಡವರಿಗೋಸ್ಕರ ನಮ್ಮಿಂದ ಒಂದು ಸಹಕಾರ ಮಾಡಿದರೆ ಒಂದು ಒಳ್ಳೇದಾಗುತ್ತಲ್ಲ, ಒಂದು ಅವರಿಂದ ಒಂದು ಆಶೀರ್ವಾದ ಸಿಗುತ್ತೆ ಅಂತೇಳಿ ಇವತ್ತು ನಾವು ಮಾಡ್ತೇನೆ.
ಎಲ್ಲ ರಂಗದ ಸಮಾಜ ಸೇವೆ ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಈ ಸಾಮೂಹಿಕ ವಿವಾಹ ಏನಾದರೂ ಮಾಡೋ ಆಲೋಚನೆ ಏನಾದರೂ ಇದೆಯಾ?
ಈಗ ಎಲ್ಲರೂ ಮಾಡ್ತಾರೆ ಸಾಮೂಹಿಕ ವಿವಾಹ. ಅದನ್ನು ಮಾಡೋಕಪ್ಪ ಅಂದರೆ ಒಂದು ಕಡು ಬಡವ್ರನ್ನ ನೋಡಿ ಮಾಡ್ಬೇಕು. ಸುಮ್ಮನೆ ಎಲ್ಲ ಜನಾಂಗದ ಈಗಿನ ಏನಾಗಿದೆ, ಅಲ್ಲೆಲ್ಲನ ಒಂದು ಇದು ಫ್ರೀ ಮ್ಯಾರೇಜ್ ಸಿಗುತ್ತೆ ಅಂತ ಎಲ್ಲರೂ ಬರ್ತಾರೆ, ಅಲ್ಲಿ ನೋಡಲ್ಲ, ಇದ್ದರೂ ಬರ್ತಾರೆ.
ಇದ್ದವರು ಬರ್ತಾರೆ, ಇಲ್ದವರು ಬರ್ತಾರೆ.
ಅಲ್ಲಿ ಆ್ಯಕ್ಚುಲಿ ಕೆಲವು ಜನ ಇದ್ದರೆ ಮಾಡ್ತಾರೆ. ಈ ಕೆಲವು ರಾಜಕೀಯ ವ್ಯಕ್ತಿಗಳು ಏನು ಮಾಡ್ತಾರೆ, ಅವ್ರವ್ರ ಒಂದು ಮುಖ ಆಮೇಲೆ ಅವ್ರವ್ರ ಒಂದು ಇದು ನೋಡ್ಕೊಂಡಿಲ್ಲ. ಇಲ್ಲ ಹಂಗಿಲ್ಲ, ನಾನು ಮುಂದಿನ ನಾವು ಮಾಡ್ತೀನಿ ಅಂದರೆ ಪೂರ ಕಡು ಬಡವರು, ಪೂರಾ ಒಂದು ಅವ್ರ ವ್ಯವಸ್ಥೆ ಅವ್ರದ್ದು ಏನಿದೆ ನಾವೇ ತಗೊಂಡು ಜವಾಬ್ದಾರಿ ಅಷ್ಟು ಮಾಡೋ ಆ ದೇವ್ರ ಶಕ್ತಿ ಕೊಟ್ಟರೆ ನಾನು ಮಾಡ್ತೀನಿ.
ಇಲ್ಲ, ಈಗ ಸಮಾಜದಲ್ಲಿ ತಾವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಿ, ನೀವು ಆಯ್ಕೆ ಮಾಡ್ಬೋದಲ್ಲ, ಇವರು ಬಡವರು, ಇವ್ರಿಗೆ ಮದುವೆ ಮಾಡಲಿಕ್ಕೆ ಅವ್ರಿಗೆ ಶಕ್ತಿ ಇಲ್ಲ ಅಂಥವ್ರನ್ನ ನೀವು ಆಯ್ಕೆ ಮಾಡ್ಕೊಂಡು ಮಾಡ್ಬೋದಲ್ಲ?
ಮಾಡ್ಬೋದು, ಇಲ್ಲ ಅನ್ನಲ್ಲ. ಯಾಕಂದರೆ ಕಡು ಬಡವರು ಅಂತಂದ್ರೆ ಗೊತ್ತಾಗಲ್ಲ ಅಂತಂದ್ರೆ ನಾವು ನಾಲ್ಕು ಜನದ ಹತ್ರ ಹೋಗಿ ಅವ್ರ ಜೊತೆಗೆ ಒಂದು ಒಳ್ಳೆ ರೀತಿ ಏನಿದೆ ಅವ್ರ ಕಷ್ಟ ನಷ್ಟ ಗೊತ್ತಾದ್ರೆ ಮಾತ್ರ ಮಾಡ್ಕೋಬೋದು. ಈಗ ಸುಮ್ಮನೆ ಯಾರನ್ನೋ ಬಂದು ಹೇಳ್ತಾರ ಅಂತೇಳಿ ಮಾಡೋದು ಅದು ಸರಿ ಆಗಲ್ಲ.
ಹಾಂ,
ಅದನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡೋ ವ್ಯವಸ್ಥೆ ಮಾಡ್ತಾಯಿದ್ದೀನಿ.
ಮದೀನಾ ಬಾಬು ಅವರೇ, ತಮಗೆ ಇನ್ನ ಮುಂದಿನ ದಿನದಲ್ಲಿ ದೇವರು ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಹಲವು ರೀತಿಯ ಸಮಾಜ ಸೇವೆಗಳಿಗೆ ಮಾಡಲಿ ಅಂತಂದೇಳಿ ನಮ್ಮ ಚಾನೆಲ್ ವತಿಯಿಂದ ನಾವು ಆಶಿಸುತ್ತೇವೆ. ತಮಗೆ ಇಷ್ಟೊತ್ತು ಶುಭಾಶಯಗಳು, ಅದ್ರ ಜೊತೆಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅದೇ ರೀತಿಯಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಮಾಧ್ಯಮದ ಮುಖಾಂತರ.
Thank you so much.
ದೇವರು ನಿಮ್ಮನ್ನು ಇನ್ನೂ ಆರೋಗ್ಯ ಕೊಡಲಿ, ದೇವರು ನಿಮಗಿನ್ನ ಅಷ್ಟೈಶ್ವರ್ಯ ಕೊಡಲಿ, ಸಮಾಜ ಸೇವೆಯನ್ನು ಮಾಡಲಿ, ನಿರಂತರವಾಗಿ ಮಾಡಲಿ ಅಂತ ಹೇಳ್ತಾ ನಮ್ಮ ಮಾತನ್ನ ಮುಗಿಸ್ಕೊಂತೀವಿ.
ದೇವರು ನಿಮ್ಮ ಮಾಧ್ಯಮದಿಂದ ನನಗೆಲ್ಲ ಸಹಕಾರ ಮಾಡಿ ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ಎಲ್ಲ ಸ್ನೇಹಿತರಿಗೂ ಮಾಧ್ಯಮದವರಿಗೂ ಆರ್ಥಿಕ ಶುಭಾಶಯಗಳು.
ಮದೀನಾ ಬಾಬು ಅವರ ಜನ್ಮದಿನವು ಸಾಮಾಜಿಕ ಸೇವಾ ಚಟುವಟಿಕೆಗಳ ಮೂಲಕ ಮಾದರಿಯಾಗಿದ್ದು, ಜನಸಾಮಾನ್ಯರ ಹೃದಯ ಗೆಲ್ಲುವಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ.
ಆದಂತ ಮದೀನಾ ಇವರ ಜನ್ಮದಿನದ ಪ್ರಯುಕ್ತ ಮಾರುತಿ ಆಟೋ ಚಾಲಕರ ಸಂಘ, ಕಾರ್ತಿಕ ಆಟೋ ಚಾಲಕರ ಸಂಘದ ವತಿಯಿಂದ ಸಂಡೂರಿನ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸುವ ಮೂಲಕ ಇವತ್ತು ಎಲ್ಲರಿಗೂ ಸಿಹಿಯಾಗಿರ್ಲಿ, ಅವ್ರ ಬಾಳಲ್ಲಿ ಸಿಹಿ ಇರ್ತಕ್ಕಂಥ ಸಿಹಿ ಇರ್ಲಿ, ನಮ್ಮ ಬಾಳಲ್ಲಿ ಒಂದೇ ಅಲ್ದಕ್ಕಂಥದ್ದನ್ನ ಹೇಳ್ತಾ ಇವತ್ತು ಮಾನ್ಯ ನಮ್ಮ ಮೆಡಿಕಲ್ ಸರ್ ಡಾಕ್ಟರ್ ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ. ಇವತ್ತು ಮದೀನಾ ಬಾಬು ಸಾಹೇಬ್ರ ಹುಟ್ಟುಹಬ್ಬದ ಪ್ರಯುಕ್ತ ಆಟೋ ಚಾಲಕರ ಸಂಘದ ವತಿಯಿಂದ ಈಗ ನಮ್ಮ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೂ ಮತ್ತು ಹಾಗೂ ಗರ್ಭಿಣಿಯರಿಗೆ ಹಾಲು, ಹಣ್ಣು ಮತ್ತು ಇದು ಹಂಪಲ ಕೊಡಲಿಕ್ಕೆ ಬಂದಿದ್ದಾರೆ. ತುಂಬ ಸಂತೋಷದ ವಿಷಯ. ಹೀಗೆ ಇನ್ನೂ ಹೆಚ್ಚೆಚ್ಚಾಗಿ ತಮ್ಮ ಸಂಘದ ವತಿಯಿಂದ ಅವಶ್ಯಕತೆ ಇರೋರಿಗೆ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಆಗಲಿ, ಅವ್ರಿಗೆ ಇದೇ ಥರ ಸಹಾಯ ಆಗಲಿ ಅಂತ ಕೇಳ್ಕೊತ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಸಂಘಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.